ಮತ್ತು ಮಧ್ಯಮ ವ್ಯಾಪಾರಿಗಳಿಗೆ ಬಿಗ್ ಶಾಕ್. ಬೇಕರಿ, ದಿನಸಿ, ಟೀ ಅಂಗಡಿಗಳಿಗೆ ಟ್ಯಾಕ್ಸ್ ಕಟ್ಟುವಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟುವಂತೆ ವ್ಯಾಪಾರಿಗಳಿಗೆ ನೋಟಿಸ್ ಅನ್ನ ನೀಡಿರೋದು. ನೋಟಿಸ್ ಬಗ್ಗೆ ವಾಣಿಜ್ಯ ತೆರಿಗೆಗಳ ಅಪರ ಆಯುಕ್ತರು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಮಾರಾಟ ಮಾಡಿದ ಸರಕುಗಳಿಗೆ ಟ್ಯಾಕ್ಸ್ ಅನ್ನ ಕಡ್ಡಾಯ ಮಾಡುವಂಥದ್ದನ್ನ ಇದೇ ಸಂದರ್ಭದಲ್ಲಿ ಸ್ಪಷ್ಟನೆ ಕೊಡಲಾಗ್ತಾ ಇದೆ. ವಾರ್ಷಿಕ 40 ಲಕ್ಷ ವಹಿವಾಟು ಮೀರಿದ್ರೆ ಜಿಎಸ್ಟಿ ಅನ್ವಯ ಆಗತ್ತೆ. ಬ್ರೆಡ್ ಅನ್ನ ಹೊರತುಪಡಿಸಿ ಕುರುಕುಲು ತಿಂಡಿಗೆ ಶೇಕಡ 5ರಷ್ಟು ಜಿಎಸ್ಟಿ. ಯುಪಿಐ ಮುಖಾಂತರ 40 ಲಕ್ಷಕ್ಕಿಂತ ಹೆಚ್ಚು ಹಣ ಪಡೆದಿದ್ರೆ ನೋಟಿಸ್ ಅನ್ನ ನೀಡಿರೋದು. ಜಿಎಸ್ಟಿ ನೋಂದಣಿ ಪಡೆಯದವರಿಗೆ ನೋಟಿಸ್ ನೀಡಲಾಗಿದೆ. ಸರಕು ಸೇವೆಗಳ ವಿವರ ನೀಡಿ ತೆರಿಗೆ ಪಾವತಿ ಕಡ್ಡಾಯ ಅನ್ನುವಂಥ ಸೂಚನೆಯನ್ನು ಕೂಡ ಮಾಡಲಾಗಿದೆ. ಒಂದಷ್ಟು ಗೊಂದಲ ನಿರ್ಮಾಣ ಆಗಿತ್ತು ನಿನ್ನೆ ಎಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಸ್ಪಷ್ಟನೆ ಕೊಡುವಂತ ಪ್ರಯತ್ನವನ್ನ ಮಾಡಲಾಗಿದೆ.